ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Ranju Neeru. ಹ್ಞೂ ಇವತ್ತೇನಪ್ಪ, ಮನೇಲಿ ತುಂಬ ಬೋರ್ ಆಗ್ತಾ ಇದೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಮನೆ ಕ್ಲೀನಿಂಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಫಸ್ಟಿಗೆ ನಾನು ಕೆಲ್ಸಕ್ಕೆ ಹೋಗಬೇಕಾದ್ರೆ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರಲಿಲ್ಲ, ಅಷ್ಟೊಂದು ಕೆಲಸ ಆಗ್ತಾ ಇರಲಿಲ್ಲ. ಹೊರಗಡೆನೂ ಮಾಡಬೇಕು, ಮನೆಗೂ ಮಾಡಬೇಕು ಅಂದರೆ ಆಗ್ತಾ ಇರಲಿಲ್ಲ. ಹೊರಗಡೆ ವರ್ಕ್ ಹೋಗೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಹಾಗಾಗಿ ಇವಾಗ ಮನೇಲೇ ಇದ್ದೀನಲ್ವಾ, ಸೊ ಮನೆ ಕ್ಲೀನಿಂಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಇವಾಗ ಸಂತೆಗೆ ಹೋಗಬೇಕು. ಸಂತೆಗೆ ಹೋಗ್ಬಿಟ್ಟು ಆಮೇಲೆ ಬಂದು ಮನೆ ಕ್ಲೀನಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಸಂತೆಗೆ ಹೋಗೋಣ ಬನ್ನಿ. ಮನೆಯಿಂದ ಹೊರಡಬೇಕಾದ್ರೆ ರೋಡ್ ಸೈಡ್ ಅಕ್ಕಪಕ್ಕ ನೋಡ್ತಾ ಹೋಗ್ತಾ ಇದ್ದೆ. ನಮ್ಮೂರು ಥಿಯೇಟ್ರಲ್ಲೂ ಕೂಡ ಡಿ ಬಾಸ್ ಅವ್ರದ್ದು ಕಟೌಟು ಮಿರ ಮಿರ ಮಿಂಚ್ತಾ ಇತ್ತು. ನೀವೇ ನೋಡ್ತಾ ಇರ್ಬೋದು ಡೆವಿಲ್ ಮೂವಿದು. ನಮ್ಮ ಹರಿಹರದಲ್ಲೂ ಡಿ ಬಾಸ್ ಫ್ಯಾನ್ಸ್ ತುಂಬ ಜನ ಇದ್ದಾರೆ. ನೀವೇ ನೋಡ್ತಾ ಇರ್ಬೋದು ಡಿ ಬಾಸ್ ಕಟೌಟ್ ಎಲ್ಲ ಹೇಗಿದೆ ಅಂತ. ಹಾಗೆ ದೇವಸ್ಥಾನಕ್ಕೆ ಬಂದೆ. ದೇವಸ್ಥಾನ ನೋಡಿದರೆ ಫುಲ್ ಕ್ಲೋಸ್ ಆಗಿತ್ತು. ಹಾಗೆ ಹೊರಗಡೆ ಕೈ ಮುಕ್ಕೊಂಡು ಸಂತೆಗೆ ಬಂದೆ. ನೋಡಿ ನಮ್ಮೂರು ಮಾರ್ಕೆಟ್ ಹೇಗಿದೆ ಅಂತ. ಈರುಳ್ಳಿ ತೊಗೊಳ್ಳೋಣ ಅಂದರೆ ಫುಲ್ ರೇಟ್ ಆಗಿಬಿಟ್ಟಿದೆ ಈರುಳ್ಳಿ. ಹಾಗೆ ಒಂದು ಕೆ ಜಿ ಈರುಳ್ಳಿ ತಗೊಂಡೆ. ತರಕಾರಿ ಎಲ್ಲ ತಗೊಳ್ಳೋದು ಮುಗೀತು. ನೋಡಿದ್ರಲ್ಲ ನಮ್ಮೂರು ಮಾರ್ಕೆಟ್ ಹೇಗಿದೆ ಅಂತ. ಕೊನೆಗೂ ಅಂತೂ ಇಂತೂ ಸಂತೆ ಮುಗೀತು. ಸೊ ಇವಾಗ ಮನೆಗೆ ಹೋಗಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮನೆ ಕ್ಲೀನಿಂಗ್ ಇದೆ, ಮನೆ ಕ್ಲೀನಿಂಗ್ ಮಾಡಬೇಕು. ಸೊ ಹಾಗೆ ಹಾಲು ತಗೊಳ್ಳೋಣ, ಯಾಕಂದರೆ ಮನೆ ಕ್ಲೀನಿಂಗ್ ಮಾಡಿದ ಮೇಲೆ ತಲೆನೋವಿಗೆ ಟೀ ಬೇಕಲ್ವಾ. ಆಂಟಿ ಹಾಲು ಐತಾ ಕಾಲು ಲೀಟ್ರ್? ಕೊಡಿ. ಹಾಲು ಕೂಡ ತಗೊಂಡೆ. ಹಾಗೆ ಮನೆ ಕೂಡ ಬಂದೆ. ಮನೆಗೆ ಬಂದು ಬೀಗ ತೆಗೆದು ಒಳಗಡೆ ಹೋದೆ. ಸೊ ಅಂತೂ ಇಂತೂ ಸಂತೆ ಮಾಡಿಕೊಂಡು ಮನೆಗೆ ಬಂದೆ. ಸೊ ಇವಾಗ ಮನೆ ಕ್ಲೀನಿಂಗ್ ಮಾಡಬೇಕು, ಸಂತೆ ತೆಗಿಬೇಕು. ಅದರಲ್ಲಿ ನಿನ್ನೆ ಬೇರೆ ರೇಷನ್ ತೊಗೊಂಬಂದಿದ್ದೀನಿ, ರೇಷನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇವತ್ತು ತುಂಬ ತುಂಬ ಕೆಲಸ ಇದೆ. ಸೊ ತಂದಿರೋ ಸೊಪ್ಪೆಲ್ಲ ಬಿಡಿಸ್ಕೊಳ್ಳೋಣ. ಸೊ ಅಂತೂ ಇಂತೂ ತರಕಾರಿ ಎಲ್ಲ ಜೋಡಿಸಿದೆ, ಸೊಪ್ಪೆಲ್ಲ ಸೋಸಿದೆ. ಸೊ ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಂಡು ಕಸ ಹೊಡ್ಕೊಂಡು ಎಲ್ಲ ಕ್ಲೀನ್ ಮಾಡೋಣ. ಅಂತೂ ಇಂತೂ ಕಸ್ಮರ್ಗೆ ತೊಗೊಂಡು ರೆಡಿ ಅದೇ ಮನೆ ಕ್ಲೀನಿಂಗ್ ಮಾಡೋಣ ಅಂತ. ಶೆಲ್ಫ್ ಎಲ್ಲ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಬಾಕ್ಸ್ ಎಲ್ಲ ತಕ್ಕೊಂಡು ನೀಟಾಗಿ ಬಟ್ಟೆ ಎಲ್ಲ ಹಸಿ ಬಟ್ಟೆ ಎಲ್ಲ ಮಾಡಿಕೊಂಡು ನೀಟಾಗಿ ಕಟ್ಟೆ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನೆಕ್ಸ್ಟು ಗ್ಯಾಸ್ ಎಲ್ಲ ಫುಲ್ ಎಣ್ಣೆ ಜಿಡ್ಡೆಲ್ಲ ಆಗಿತ್ತು ಅಂತ ಹೇಳಿ ನೀಟಾಗಿ ಬ್ರಷ್ ತೊಗೊಂಡು ಸೋಪೆಲ್ಲ ಹಾಕಿ ಉಜ್ಜಿ ನೀಟಾಗಿ ಬಟ್ಟೆ ತೊಗೊಂಡು ಒರೆಸಿ ಅದಕ್ಕೆಲ್ಲ ಪ್ಲೇಟೆಲ್ಲ ಹಾಕಿ ಸೆಟ್ ಮಾಡಿದೆ. ನೆಕ್ಸ್ಟು ಸೆಲ್ಫೆಲ್ಲ ಫುಲ್ಲು ದೊಡ್ಡ ದೊಡ್ಡವಿದ್ದಾವೆ ನಮ್ಮ ಮನೇಲಿ. ಸೊ ಅವ್ನು ಕ್ಲೀನ್ ಮಾಡೋತ್ತಲೇ ಸಾಕಾಗೋಗ್ಬಿಡುತ್ತೆ. ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ದಬ ಹಾಕ್ಕೊಂಡು ಎಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸುಸ್ತಾಗ್ಬಿಡ್ತು.
ನೋಡೋದ್ರಲ್ಲ ಹೇಗೆ ರೆಡಿ ಆಯಿತು ಅಂತ. ನೆಕ್ಸ್ಟ್ ನೆಲ ಒರೆಸ್ಕೊಂಡೆ. ಬಿಗ್ ಬಾಸಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಬಂದಿದ್ದಾರೆ. ಸೊ ಅವ್ರದ್ದು ಹೊಸ ಮೂವಿ ರಿಲೀಸ್ ಆಗ್ತಾ ಇದೆ. ಸೊ ಹಂಗಾಗಿ ಅದು ಬಿಗ್ ಬಾಸ್ ಒಳ ಮನೆ ಒಳಗಡೆ ಬಂದಿದ್ದಾರೆ. ಹಾಗೆ ಗಿಲ್ಲಿಯವರು ಫುಲ್ ಗೇಮೆಲ್ಲ ಆಡಿ ಫುಲ್ ಗೆದ್ದಿದ್ದಾರೆ. ಫುಲ್ ಖುಷಿ ಆಗ್ತಾಯಿದೆ ರಘು ಅವ್ರನ್ನ ಗಿಲ್ಲಿಯವ್ರನ್ನ ನೋಡಿದರೆ.
ನೋಡಿದ್ರಲ್ಲ, ಅಂತೂ ಇಂತೂ ಮನೆ ಕ್ಲೀನಿಂಗ್ ಮುಗೀತು. ನನ್ನ ಮನೆ ಕ್ಲೀನಿಂಗ್ ಹೇಗಿದೆ ಅಂತ ಒಮ್ಮರಿ ತೋರಿಸ್ತೀನಿ ಬನ್ನಿ.
ಅಂತೂ ಇಂತೂ ಫುಲ್ ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಮನೆ ಕ್ಲೀನಿಂಗ್ ಆದಮೇಲೆ ಫ್ರೆಶ್ ಅಪ್ ಆಗಬೇಕಲ್ವ, ಸೊ ಹಾಗಾಗಿ ಮುಖ ತೊಳೆಯೋಣ ಅಂತ ಮುಖ ತೊಳೆಯೋಕ್ಕೆ ಬಂದೆ.
ಮನೆ ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಮುಖ ಎಲ್ಲ ತೊಳ್ಕೊಂಡು ಸೊ ಇವಾಗ ಫ್ರೆಶ್ ಅಪ್ ಆದೆ.
ಫ್ರೆಶ್ ಅಪ್ ಆದಮೇಲೆ ಬಟ್ಟೆ ಎಲ್ಲ ಗಲೀಜಾಗಿತ್ತು, ಚೇಂಜ್ ಮಾಡೋಣ ಅಂತ ಬಟ್ಟೆ ಚೇಂಜ್ ಮಾಡಿದೆ. ಬಟ್ಟೆ ಏನೋ ಚೇಂಜ್ ಆಯಿತು. ನೆಕ್ಸ್ಟ್ ಮುಖ ತೊಳೆದ್ಮೇಲೆ ವಿಭೂತಿ ಹಚ್ಚಬೇಕಲ್ವ, ಸೊ ಹಾಗಾಗಿ ವಿಭೂತಿ ಹಚ್ಕೊಂಡೆ. ವಿಭೂತಿ ಹಚ್ಕೊಂಡು ದೇವ್ರ ಹತ್ರ ಹೋಗಿ ದೇವ್ರ ಮುಂದೆ ದೀಪ ಮುಡಿಸಿ ದೇವ್ರ ಹತ್ರ ಭಕ್ತಿಯಿಂದ ಬೇಡ್ಕೊಂಡೆ. ಹಾಗೆ ಈ ಸೀಸನ್ನಲ್ಲಿ ಬಿಗ್ ಬಾಸಲ್ಲಿ ಗಿಲ್ಲಿಯವರೇ ಗೆಲ್ಲಬೇಕಂತ ಬೇಡ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಸೊ ಹಾಗೆ ತಲೆ ನೋಯ್ತಿತ್ತು ಅಂತ ಹೇಳಿ ಟೀ ಮಾಡೋಣ ಅಂತ ಟೀ ಮಾಡ್ಕೊತಾ ಇದ್ದೆ. ಸೊ ಹಾಗೆ ನಮ್ಮ ಓನರ್ ಕೂಡ ಮೇಲ್ಗಡೆ ಬಂದಿದ್ದರು ನಮ್ಮ ಮನೆಗೆ, ಅವ್ರಿಗೂ ಕೂಡ ಟೀ ಮಾಡೋಣ ಅಂತ ಎರಡು ಕಪ್ ಟೀಗಿಟ್ಟೆ. ಟೀಗಿಟ್ಟು ಟೀ ಕುದ್ಮೇಲೆ ಟೀ ಸೋಸ್ಕೊಂಡೆ ಎರಡು ಕಪ್ಪು. ಟೀ ಸೋಸ್ಕೊಂಡು ನಾನು ಹೋಗಿದ್ದೆ ಟೆರೆಸ್ ಮೇಲೆ.
ನೋಡೋದ್ರಲ್ಲ ಇವತ್ತಿನ ದಿನ ಹೇಗಿದೆ ಅಂತ. ಸೊ ಇದೇ ಥರ ಸಪೋರ್ಟ್ ಮಾಡಿ. ಇನ್ಮೇಲೆ ನನ್ನ ಡೈಲಿ ವೀಡಿಯೋಸ್ ಬರ್ತಾನೆ ಇರ್ತವು. ಮುಂಚೆ ಹೇ ಯಾವ ಥರ ಸಪೋರ್ಟ್ ಮಾಡ್ತಿದ್ರೋ ಇನ್ಮೇಲೂ ಅದೇ ಥರ ಸಪೋರ್ಟ್ ಮಾಡಿ. ಇಷ್ಟ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.